ಯಾರು ಕ್ಯಾಂಡಿಡೇಟ್ ಹಾಕಿದ್ದು? ಯಾರು ಬದಲಾವಣೆ ಆಗೋದು? ಏನಾಗಿದೆ ಅದು?
ಬನ್ನಿ ಸರ್, ಒಳಗೆ ಬನ್ನಿ.
ಯಾರು ನೀವು ಅಧಿಕಾರಿ?
ಹಾಂ, ನಾನೇ.
ಶಿಕ್ಷಕರು ಏನು ಚೇಂಜ್ ಆಗಿದೆ? ಇಲ್ಲ, ಹೇಳಿ, ಏನು ಹೇಳಿ, ಗೊತ್ತಿಲ್ಲ. ಏಕೆ ಬದಲಾವಣೆ ಆಗಿದೆ ಒಂದು?
ಸರ್, ಕೂತ್ಕೊಳ್ಳಿ ಸರ್, ಪ್ಲೀಸ್.
ಕೊಡಿ ಕೊಡಿ. ಇನ್ನೊಬ್ರು ಯಾರು? ನೀವು ಬರೆಯುವಾಗ ಸರಿ ಇತ್ತಾ?
ಕೂತ್ಕೊಳ್ಳಿ ಸರ್.
ಇಲ್ಲ, ನಾನು
ನೀವು ಹಾಕುವಾಗ ಸರಿ ಇತ್ತಾ?
ಕೂತ್ಕೊಳ್ಳಿ ಸರ್.
ತಿದ್ದಲಿಲ್ಲ, ಅಲ್ಲಿ ಹಾಗೆ ಉಂಟು ರಾಜಶೇಖರ್ ಅಂತ ಹೇಳಿ.
ಮತ್ತೆ ತಿದ್ದಿದ್ದು ಎಲ್ಲಿ?
ಉಂಟು, ತಿದ್ದಲಿಲ್ಲ, ಏನು ಹಾಕಿ ಹೊಡಿಲಿಲ್ಲ.
ಕೂತ್ಕೊಳ್ಳಿ ಸರ್, ಪ್ಲೀಸ್.
ಬೇಡ ಬೇಡ, ನೀವು ತೋರಿಸಿ, ನನಗೆ ಕೂತ್ಕೊಳ್ಳಿ ಅಗತ್ಯ ಇಲ್ಲ. ಪುತ್ತೂರಲ್ಲಿ ಏನು ನಡೀತದೆ ಅಂತ ಬೇಕು ನನಗೆ. ಎಲ್ಲಿ ತಿದ್ದುಪಡಿ ಆಗಿದೆ?
ಸರ್, ಇದು voter list sir.
ಹ್ಞೂ
Eligible Rajashekhara Jain N ಅಂತಿದೆ ಸರ್.
ಹ್ಞೂ ಹ್ಞೂ
ಇದು ವೋಟರ್ ಲಿಸ್ಟ್. ಚೆಕ್ ಮಾಡಿ.
ಎಲ್ಲಿ ತಿದ್ದುಪಡಿ ಮಾಡಿದ್ದಾರೆ?
ಇಲ್ಲಿ.
ರಾ ಉಂಟಲ್ಲ.
ಅಷ್ಟು ಕ್ಲೀನ್ ಇದೆ ಅಲ್ಲಿ.
ಇಲ್ಲ ಸರ್, ಇಲ್ಲ, ಪ್ಲೀಸ್. ಇಲ್ಲ, ಇಲ್ಲ ಸರ್, ಸರ್ ನೋಡಿ ನೋಡಿ, ಇದು ನೋಡಿ ಸರ್, ಇಲ್ಲಿ ಇಲ್ಲಿ ಇಲ್ಲಿ
ಅಲ್ಲಲ್ಲ, you ಪೋಸ್ಟ್ಪೋನ್. ಎಲ್ಲಿ ತಿದ್ದಿದ್ದಾರೆ ಇಲ್ಲಿ? ಎಲ್ಲಿ ತಿದ್ದಿಲ್ಲ? ಒಂದು ನಿಮಿಷ, ಒಂದು ನಿಮಿಷ.
ದಪ್ಪ ಉಂಟು.
ನೋಡಿ ಸರ್.
ರಾಜಶೇಖರ್ ಜೈನ್ ಎಸ್ ಅಂತ ಇದೆ. ಎಲ್ಲಿ ತಿದ್ದಿದ್ದಾರೆ?
ಹೌದು, ರಾಜ್ ಇಲ್ಲಿ ಸರ್.
ಇಲ್ಲಿ ಎಲ್ಲಿ ತಿದ್ದಿಲ್ಲ?
ಸರ್ ಸರ್ sir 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 sir, ಒಂದು ನಿಮಿಷ ಸರ್.
ನಾನು ಒಪ್ಪುದಿಲ್ಲ ತಿದ್ದಿದ್ದಾರೆ. ನಾನು ತಿದ್ದಿದ್ದನ್ನು ಒಪ್ಪುದಿಲ್ಲ.
ಸರ್ ಸರ್, ರಾಜ್
ಎಲ್ಲಿ ಇಷ್ಟು ಜನ ಹೇಳಲಿ ಇದನ್ನು ತಿದ್ದಿದ್ದಾರೆ ಅಂತ ಹೇಳಿದ್ರೆ ಎಷ್ಟು ಜನ ಹೇಳಲಿ? ಇದಕ್ಕೆ ಸೆಕೆಂಡ್ ಆಫೀಸರ್ ಅನ್ನು ಮಾಡಬೇಕು, ಇದ್ರ ಮೇಲೆ ಎನ್ಕ್ವೈರಿ ಮಾಡಬೇಕು.
ಸರ್ ಸರ್ sir, ಇಲ್ಲಿ ನೋಡಿ ಸರ್, ಇಲ್ಲಿ
ತಿದ್ದಿಲಿಲ್ಲ, ತಿದ್ದಿಲಿಲ್ಲ. How can you take the decision? ಯಾರು ತಿದ್ದಿಲ್ಲ?
ಹೊಡಿಲಿಲ್ಲ ಸರ್.
ಎಲ್ಲಿ ಹೊಡೆದ್ರೆ ಮಾತ್ರ ತಿದ್ದಿದ್ದು.
ಹೌದು.
ಸರ್.
ರಾಜಶೇಖರ್ ಜೈನ್ ಎಸ್ ಅಂತ ಅಷ್ಟು ಪರ್ಫೆಕ್ಟ್ ಆಗಿದೆ.
ಹೌದು, Rajashekhar Jain, correct correct sir.
Rajashekhar Jain S
ಹೌದು ಹೌದು sir, N N
N N N
N correct.
ಇಲ್ಲಿ Rajashekhar sir, please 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 sir.
ಇಲ್ಲ ಇಲ್ಲ ಇಲ್ಲ, ನಾ ಒಪ್ಪುದಿಲ್ಲ. ನೀವು please ಅಂತ ಹೇಳಿದ್ರೆ ಆಗುದಿಲ್ಲ. ನೋಡಿ, ನಿಮ್ಮ ಮೇಲೆ ಬೇಕಾದಷ್ಟು ಅಪವಾದಗಳಿದೆ, ನಾನು ಬಂದಿಲ್ಲ.
ನಮ್ಮದು
ನೀವು ಈ ಥರ ಎಲ್ಲ ಮಾಡೋದು ಸರಿ ಇಲ್ಲ. ಯಾರಿಗಾದರೂ ಸೆಕೆಂಡ್ ಪಾರ್ಟಿ ಕೊಡಿ, ಸೆಕೆಂಡ್ ಆಫೀಸರನ್ನು ಅಪಾಯಿಂಟ್ ಮಾಡಿ, ಅವರು ಸ್ಕ್ರೂಟಿನಿ ಮಾಡಲಿ. ಆನಂತರ ಇಲ್ಲ ಡಿ ಸಿ ಕರೀತೀರಿ, ಡಿ ಸಿ ಬರಲಿ. ಯಾರು ನಿಮ್ಗೆ ಹೆಡ್? ಯಾರು?
DR sir
ಯಾರು? ಡಿ ಆರ್ ಕರಿ, ಡಿ ಆರ್ ಕನೆಕ್ಟ್ ಮಾಡಪ್ಪ. ಡಿ ಆರ್ ಹೋಗದೆ ಮತ್ತೆ ಎಲೆಕ್ಷನ್ ಏನು ಮಾಡ್ತಾರೆ?
ಊರಲ್ಲಿದ್ದಾರೆ ಸರ್.
ಡಿ ಆರ್ ಹೋಗದಂತ ಹೇಗೆ ಹೋಗುದು?
ಸರ್, ನಾನು ಹೇಳ್ತೀನಿ, ದಯವಿಟ್ಟು please sir.
No please, you are making a mistake.
ಇದು G ನೋಡಿ, ಜಿ ಜಿ ರಾಜಶೇಖರ್ ಸರ್.
Rajashekhar ಅಂತ ಇರೋದು. ಡಿ ಆರ್ ಸರ್ಟಿಫೈ ಮಾಡಲಿ. ಅರ್ಜಿ ತಿರಸ್ಕೃತಗೊಂಡಿದೆ ಅಂತ ಹೇಗೆ ಬರೀತೀರಿ ನೀವು?
ಇದಕ್ಕೆ ಜಾಯಿಂಟ್ ರಿಜಿಸ್ಟ್ರಾರು ಬರ್ತಾರೆ ಸರ್, DR ಬರ್ತಾರೆ ಸರ್.
ಬರ್ಲಿ, ಕರೀರಿ. ನಿಮ್ಮ I don't agree your comments.
ಆಗಿದೆ sir.
Next officer ಯಾರು ಅವ್ರನ್ನ ಕರೀರಿ. ಅವರು ಕರೆದ ನಂತರ ನೆಕ್ಸ್ಟ್ ಆಗ್ಬೇಕು.
ಸರ್,
ಯಾರು ನೆಕ್ಸ್ಟ್ ಆಫೀಸರ್ ಯಾರು?
ಸರ್, ಏನು ಗೊತ್ತಾ ಸರ್, ರಿಟರ್ನಿಂಗ್ ಆಫೀಸರ್ದು ಜವಾಬ್ದಾರಿ ಸರ್.
ಅಲ್ಲ, ಯಾರು ಇರ್ಲಿ, ಎನ್ಕ್ವೈರಿ ಇದು ನೀವು ಅಲ್ಲಿ ದುಡ್ಡು ತಗೊಂಡು ಮಾಡಿದಾರ ಏನು ಮಾಡಿದಾರ ಗೊತ್ತಿಲ್ಲ ನನಗೆ.
ನಮ್ಮ
I don't know.
sir, Malingeshwara ನಾಣೆ ಇಲ್ಲ ಸರ್.
ಅದು ನೀವು ಮಾಲಿಂಗೇಶ್ವರ ಆಣೆ ನೋಡಿ, ದೇವರ ಆಣೆ ಎಲ್ಲ ಆಗ್ತದೆ.
ಮಾಲಿಂಗೇಶ್ವರ ನಾಣೆ ನಾನು ಏನು ಮಾಡಿಲ್ಲ ಸರ್.
ನಾನು ಅಲ್ಲಿ ಎಲ್ಲಿ ಯಾರಾದ್ರೂ ಹೇಳಿ, ಇಲ್ಲಿ ಯಾರಾದ್ರೂ ಇಲ್ಲಿ ಇದ್ದವ್ರು ತೋರಿಸಿ.
ನಾನು ಅಲ್ಲಿಗೆ ಬಂದು ಪ್ರಮಾಣ ಮಾಡ್ತೀನಿ. ನಾನು ಅಲ್ಲಿಗೆ ಬಂದು.
ಯಾರಾದ್ರೂ.
ತಿದ್ದಿದ್ದಾರೆ ಅಂತ ಹೇಳಿ.
ಪ್ರಮಾಣ ಮಾಡ್ತೀನಿ ಸರ್.
ಅದು ಬೇಡ ಬೇಡ ಬೇಡ.
ಮಾಲಿಂಗೇಶ್ವರನಲ್ಲಿ ನಾನು ಪ್ರಮಾಣ ಅಲ್ಲಿಗೆ ಒಂದು ಪ್ರಮಾಣ ಮಾಡ್ತೀನಿ ಸರ್.
ಯಾರಿಗೂ ಇಲ್ಲಿ ರಾಜಶೇಖರ್ ನನಗೆ ಕಣೆ ಕಾಣ್ತಾ ಇಲ್ಲ.
ಸರ್ ನೋಡಿ ಸರ್, ಸರ್
ರಾಜಶೇಖರ ಅಂತ ಇದೆ, ಅದನ್ನು ರಿಜೆಕ್ಟ್ ಮಾಡಬೇಕಂತ ಏನಿಲ್ಲ.
ಖಂಡಿತ ಸರ್, ಖಂಡಿತ ಸರ್.
ರಾಜಶೇಖರ ಎಸ್ ಅಂದ್ರೆ ಅಲ್ಲ ಆಫೀಸರ್, ನಿಮ್ಮ ಹೆಸರೇನು ಹೇಳಿ?
ಇಲ್ಲಿ ನಾವು ಕಂಡೀಷನಲ್ಲಿ ಏನು ಹೇಳ್ತೀವಿ ರಘು ಸರ್.
ರಘು ಅವರೇ, ನೀವು ನೆಕ್ಸ್ಟ್ ಆಫೀಸರ್ನ ಕರೀರಿ, ಅವರು ಮಾಡಿದ್ರೆ ನಾವು ಒಪ್ತೇವೆ.
ಸರ್ ನನಗೆ ಸರ್ ಒಂದು ನಿಮಿಷ ಸರ್, ನಮಗೆ next joint registrar sir, DR joint registrar, returning officer authority ನಾನು ಸರ್.
ನೆಕ್ಸ್ಟ್ ಆಫೀಸರ್ ಯಾರು ನಿಮಗೆ? ಯಾರು ನಿಮಗೆ DC ಯಾರು ನಿಮಗೆ ಹೇಳಿ?
ನಮಗೆ
ರಿಟರ್ನಿಂಗ್ ಆಫೀಸರ್ ಅಥಾರಿಟಿ ಇದ್ರಾಗ ನೀವೇನು ಬೇಕಾದ್ರೂ ಮಾಡ್ಬೋದಾ?
ಏನು ಮಾಡಂಗಿಲ್ಲ ಸರ್.
ಅಲ್ಲಿ ನೀವೇನು ಬೇಕಾದ್ರೂ ಮಾಡ್ಬೋದಾ?
ಇಲ್ಲ ಇಲ್ಲ ಇಲ್ಲ, ಏನು ಮಾಡಂಗಿಲ್ಲ. ಇಲ್ಲಿ ಚಿತ್ತು ಮಾಡಿದ್ದಾರೆ ಸರ್.
ಮತ್ತೆ ತಿದ್ದುಪಡಿ ಮಾಡಿದೆ ಅಂತೀರಿ.
ಇಲ್ಲಿ ಚಿತ್ತು ಮಾಡಿದ್ರಿಂದ ಸರ್, ಇಲ್ಲಿ ನಾವು ಕ್ಯಾಲೆಂಡರ್ ಆಫ್ ಇವೆಂಟ್ಸಲ್ಲಿ ಒಂದು ನಿಮಿಷ ಸರ್, ಕ್ಯಾಲೆಂಡರ್ ಆಫ್ ಇವೆಂಟ್ಸಲ್ಲಿ ಸ್ಪಷ್ಟವಾಗಿ ಹೇಳ್ತೀವಿ ಸರ್.
ಇಲ್ಲ ಇಲ್ಲ, ಇನ್ನೊಬ್ರದ್ದೆಲ್ಲಿದೆ? ಇನ್ನೊಬ್ರದ್ದೆಲ್ಲಿದೆ?
ನೋಡಿ ಇನ್ನೊಬ್ಬರು ಕ್ಷೇತ್ರ ನೋಡಿ ಸರ್, ಇನ್ನೊಬ್ರು ನೋಡಿ ಸರ್, ಇವರು ಹಿಂದುಳಿದ ವರ್ಗ ಬೀಗ ಹಾಕಿದ್ದಾರೆ ಸರ್, ಚಂದ್ರಶೇಖರ್ ಗೌಡ. ಇಲ್ಲಿ ಇದನ್ನು ಟಿಕ್ ಮಾಡಬೇಕು, ಮಾಡಿಲ್ಲ ಸರ್. ಇದಕ್ಕೆ ರೈಟ್ ಮಾಡಬೇಕು, ಇದು ಇಷ್ಟನ್ನು ಟಿಕ್ ಮಾಡಬೇಕು, ಮಹಿಳೆನೂ ಟಿಕ್ ಮಾಡಬೇಕು, ಮಾಡಿಲ್ಲ ಸರ್.
ವಾಟರ್ ಲಿಸ್ಟ್ ಎಲ್ಲಿ ಬರ್ತದೆ?
ಇದಕ್ಕೆ ಕಾಟ್ ಮಾಡ್ಬೇಕು ಸರ್, ಇವಕ್ಕೆ ಇಷ್ಟಕ್ಕೂ ಕಾಟ್ ಮಾಡಬೇಕು, ಮಾಡಿಲ್ಲ ಅವರು.
ಪುದರ್ ಸರಿ ಇರ್ತದಲ್ಲ, ಪುದರ್ ಅಂತ
ಅಲ್ಲಿ ನಾವು
ಅದರಲ್ಲಿ ಟಿಕ್ ಮಾಡಬೇಕು.
ಅದೇ ಮೂರು ಉಂಟಲ್ಲ ಈಗ ನೀವು ಉಂಟಲ್ಲ, ನೀವು ಸರಿ ನೋಡಿದರೆ ಇಲ್ಲಿ ಜೈನ್ ಉಂಟಲ್ಲ ಸರ್,
ಅಲ್ಲಿ ಇಲ್ಲಿ ಇದನ್ನು ಕಾಟ್ ಮಾಡಬೇಕು.
ನೋಡಿ ಇಲ್ಲಿ ಮಾಡಿದ್ದಾರೆ.
ಇಲ್ಲಿ ಸರ್, ಇಲ್ಲಿ ಮೇಲೆ ಉಂಟಲ್ಲ ನೀವು.
ಸೊ ಎನ್ ಎನ್ ಇದು ಸಿನ್ಶಿಲ್, ಇದು ಎನ್ ಇನ್ಶಿಲ್, ಅದು ರಾಜಶೇಖರ ಜೈನ್.
ಸರ್, ಇಲ್ಲಿ ಉಂಟಲ್ಲ ಸರ್, ಸರಿ ಉಂಟಲ್ಲ ಇಲ್ಲಿ
ಏ ಶೇರ್ ಲೆಟರ್ ಕೊಡಪ್ಪ, ಇಲ್ಲಿ
ಅಲ್ಲ,
ಸರ್.
ಶೇರ್ ಲೆಟರ್ ಕೊಡಿ.
ರಾಜಶೇಖರ ಜೈನ್ ಏನ್ ಕರೆಕ್ಟ್ ಇದೆ.
ಜೈನ್ ಎನ್ ಮತ್ತೆ
ಹೌದು, ಅಲ್ಲಿ ಕರೆಕ್ಟ್ ಇದೆ ಸರ್, ಇಲ್ಲಿ ಅರ್ರ್ ಆಗಿದೆ.
ಇಲ್ಲಿ
ಇದರಲ್ಲಿ ಇಲ್ಲಿ ಸಹ ಇದೆ ಸರ್, ಇಲ್ಲಿ ಸಹ ಇದೆ ಸರ್, ಇಲ್ಲಿ ಸಹ ಇದೆ, ಅದು ಪ್ರಿಂಟ್ ಬರಲಿಲ್ಲ.
ರ ಆಗಿದೆ ಹೇಗೆ? ಸೊನ್ನೆ ಬೇಕಲ್ಲ ರಿಗೆ ಸರ್, ಒಂದು ಸೊನ್ನೆ ರು ಹೀಗೆ ಡೌನ್ ರು.
ಅಲ್ಲಲ್ಲ, ಇಲ್ಲಿ ಹೇಗಿದೆ?
ಕನ್ನಡ ಅಕ್ಷರದಲ್ಲಿ ರು ಹೇಗೆ ನೋಡಿ.
ರಾಜಶೇಖರ ಜೈನ್.
ಅಲ್ಲ
ಇನ್ನೊಂದು ಪ್ರಿಂಟ್ ತಗೊಳ್ಳಿ.
ಇನ್ನು ನಮ್ಮದೇ ಇದು.
ಸರ್, ಇಲ್ಲಿ ಉಂಟಲ್ಲ ನಮ್ಮದು ಲೆಡ್ಜರ್ ಉಂಟಲ್ಲ,
ರಾ ನೋಡಿ, ರಾ ರಾ ಆರ್ ಎ ರಾ, ಇಲ್ಲಿ ನೋಡಿ,
ಸ್ವಲ್ಪ ಮಾತೆರ್ಲ ಪಣಿ ತಪ್ಪುದಾಗ್ಲಿ ಪಂಡ್ದು
ಹೌದು, ರು ಅಲ್ಲಿ ಹೇಗೆ ಸೊನ್ನೆ
ರಾ ರಾ ಇದನ್ನೇನು ತಿದ್ದಿಲ್ಲಲ್ವ ಸರ್, ಹಳೇದಿದು
ಸ್ವಲ್ಪ ತಪ್ಪಿದ್ರೆ ನೋಡಿ ಹೇಳಿ ಕೊಡ್ತಾರೆ ರಿಟರ್ನ್ ಆಫೀಸರ್.
ಸರ್? ರು ಆದ್ರೆ ಈಗ ಸೊನ್ನೆ ಬೇಕಲ್ಲ, ಆ ರ ಅಲ್ಲಿ ಸೀದಾ ರಾ ಉಂಟಲ್ಲ ಅಲ್ಲಿ.
ನಾನು ಕ್ಯಾನ್ಸಲ್ ಮಾಡಿ ಬರ್ತದೆ.
ಹೀಗೆ ಮಾಡಲಿಲ್ಲ, ರಾನೇ ಉಂಟು,
ಈಗ
ಮಾಡಿಲ್ಲ, ರಾತ್ರಿ ಇದೆ
ರಾನೇ ಉಂಟು.
ಒಂದು ರಾ ಹೇಗೆ ಈಗ ಸೊನ್ನೆ ಸೊನ್ನೆ.
ಯಾವುದೇ ತಿದ್ದುಪಡಿ ಪ್ರಕಾರ ಏನು ಕ್ರಮ ಕೈಗೊಳ್ಳಬೇಕು ಅದು ಕೈಗೊಳ್ಳಿ.
ಇದು ರು ಬಂದು ಇಂಚ ಸೊನ್ನೆ ಇಂಚ ರಾ ಅಂದ್ರೆ
ಅದು ಕರೆಕ್ಟ್ ಉಂಟು.
ನಿಮ್ಮಲ್ಲಿ ನಾನು ಅಲ್ಲ, ಒಂದು ನಿಮಿಷ, ನಾನು MLA ಅವರಿಗೆ ನಾನು ಸಮಾಧಾನ ಹೇಳ್ತಾ ಇದ್ದೀನಿ.
ಸರ್ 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 ನಾನು ಹೇಳಿದ್ದು ಸರ್.
ನಿಮ್ಮಲ್ಲಿ ನಾಮಿನೇಷನ್ ಜೆರಾಕ್ಸ್ ಇದ್ದರೆ ನೀವು ಕೊಡೋಕ್ಕಿಂತ ಮುಂಚೆ ತಗೊಂಡು ಇಟ್ಕೊಂಡಿದ್ರೆ ಅದು ತೋರಿಸಿ, ಅದನ್ನು ತೋರಿಸಿ, ಆಗ ಸಾಹೇಬರು ಕನ್ವಿನ್ಸ್ ಆಯ್ತಾರೆ,
ಅದರಲ್ಲಿ ಹಾಗೆ ಇದೆ, ನಾನು ಕೊಡಲ್ಲ.
ತೋರಿಸಿ ಅದನ್ನು. ಸರ್ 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 ನೋಡಿ ಸರ್, ಓದ್ತೀನಿ.
ವಕೀಲ.
ಅಭ್ಯರ್ಥಿಯು ನಾಮಪತ್ರದಲ್ಲಿ ಆಯಾ ಕ್ಷೇತ್ರದ ಮತದಾರರ ಪಟ್ಟಿಯಲ್ಲಿರುವ ಮತದಾನ ಮಾಡಲು ಅರ್ಹರಿರುವ ಓರ್ವ ಸದಸ್ಯನ ಸೂಚಕರಾಗಿ ಸಹಿ ಮಾಡುವ ಮೂಲಕ ಸೂಚಿಸತಕ್ಕದ್ದು. ಆಯಿತಾ? ಇಲ್ಲಿ ಇಲ್ಲಿ ಓದಿಲ್ಲ ಜಾತಿ ಪ್ರಮಾಣ ಪತ್ರ
NNPR ರಾಜಶೇಖರ್
Type ರೀಸನ್ ಆಯಿತು.
ಅದೇ ಸರಿ ಉಂಡಿ.
ಉಂಡಾತನಂದ್ರೆ ರಾಜಶೇಖರ ಅನ್ನೋದು.
ಮೈಂಡ್ ಹಲೋ ಸರ್, ದೊಡ್ಡ ಮಿಸ್ಟೇಕ್ ಇದ್ದರೆ ಕ್ರಿಮಿನಲ್ ಕೇಸ್ ಇದೆ ಅಂಥದ್ದಲ್ಲ, ಅಲ್ಲದೆ ಇದು ಬರೀ ಹೆಸರಲ್ಲಿದ್ದರೆ ಏನಾಗೋದಿಲ್ಲ. ಇಲ್ಲ ಸರ್, ಅಲ್ಲ ನೋಡಿ,
ಏನ ಸರಿ ಇದೆ.
ನಾನು ಲಾಯರ್ ಬಂದಿದ್ದಾರೆ,
ಅಲ್ಲ, ನಾನು ಹೇಳಿ
ಅಲ್ಲ
ಅದಕ್ಕೆ ಕೇಳಿದೆ.
ತೋರಿಸಿದ್ದು. ಒಂದು ನಿಮಿಷ, ಒಂದು ನಿಮಿಷ, ಅವರಿಗೆ ತೋರಿಸ್ತಾ ಇದ್ದೇನೆ.
ನಾನು
ಹೊಡೆದು ಹಾಕಬೇಕು ಅಂತ ತೋರಿಸ್ತಾ ಇದ್ದೆ, ತೋರಿಸ್ಲಿ.
ಹಾಂ,
ನಾನು ಹೇಳ್ದೆ ಕೇಳಿ.
ಹೊಡೆದಾಕ್ಬೇಕಂತ ಇಜ್ಜಿ.
ಒಂದು ನಿಮಿಷ.
ಅಂತಲೇ
ಫಸ್ಟ್ ನಿಖಿಲ್, ನಾವು ಸರಿ ಕಲ್ತ್ಕೊಳ್ಳಿ. ನೀವು ಕಾನೂನು ಪ್ರಕಾರ ಹೇಗಿದೆ ಅದರ ಪ್ರಕಾರ ಅವ್ರು ತೋರಿಸ್ಲಿ.
ಸರ್, ತಾನು ಸ್ಪರ್ಧಿಸುವ ಸ್ಥಾನವನ್ನು ಸ್ಪಷ್ಟವಾಗಿ ನಮೂದಿಸತಕ್ಕದ್ದು ಅಣ್ಣ.
ಮಾಡಿದಾರಲ್ಲ ಬಿ ಅಂತ ಹೊಡೆದಾಕ. ನೀವು ತಪ್ಪು ತಪ್ಪು ಮಾತಾಡಿ ನನ್ನ ಹತ್ರ.
ಅಲ್ಲ ಅಲ್ಲ ಅಣ್ಣ,
ಏ, ಸ್ಟಾಪ್ it.
ನಮ್ಮದು
ಅಣ್ಣ ಅಣ್ಣ ಸ್ಪಷ್ಟವಾಗಿ ನಮೂದಿಸತಕ್ಕದ್ದು. ಈಗ
ನೀವು ನನ್ನನ್ನು ತಪ್ಪು ದಾರಿಗೆ ತಿಳಿ ನಿಮ್ಮನ್ನು ಸಸ್ಪೆಂಡ್ ಮಾಡ್ತೇನೆ, ಗೊತ್ತಾಯ್ತಲ್ಲ? ಈಗ ನೀವು ಹೇಳಿದೇನು? ಅದನ್ನು ಹೊಡೆದಾಕಬೇಕು ಅಂತ ಹೊಡೆದಾಕ್ಬೇಕು ಅಂತ ಬರ್ದಿದೆ ಅಂತ. ಹೊಡೆದಾಕ್ಬೇಕಂತ ಎಲ್ಲಿ ಬರ್ದಿದೆ?
ಹೊಡೆದಾಕ್ಬೇಕು ಅಂತ ಅಣ್ಣ ಸ್ಥಾನ ಇಲ್ಲಿ ಒಂದು ನಿಮಿಷ ಅಣ್ಣ, ಸ್ಥಾನವನ್ನ ಸ್ಪಷ್ಟವಾಗಿ ನಮೂದಿಸತಕ್ಕದ್ದು.
ಸ್ಪಷ್ಟವಾಗಿ ತಿಳಿಸಿದ್ದಾರೆ.
ಸ್ಪರ್ಧಿ ಅಣ್ಣ, ಅದರಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಅದು ಅದನ್ನ ಹೊಡೆದಾಕ್ಬೇಕಣ್ಣ.
ಹಾ, ಸ್ಪಷ್ಟವಾಗಿ ತಿಳಿಸಿದ್ದಾರೆ, ಹೊಡೆದಾಕ್ಬೇಕಂತ ಹೇಳಿದೆ. ಅವರು ಯಾವುದಕ್ಕೆ ಕ್ಯಾಂಡಿಡೇಟ್ ಮಾಡ್ತಾರೆ ಅದನ್ನು ಮಾರ್ಕ್ ಮಾಡಿದ್ದಾರೆ.
ಎಲ್ಲ ನಾಮ ಇಲ್ಲಿ
ಎಲ್ಲ ನಾಮಿನೇಷನ್
ಹೇಳ್ರಿ ಹೇಳ್ರಿ ಅವ್ರಿಗೆ ಸರಿ ಮಾಹಿತಿ ಇಲ್ಲ ಅಂದ್ರೆ.
ಎಲ್ಲಾ ನಾಮಪತ್ರಗಳಲ್ಲೂ ಆಗಿದೆ ಸರ್.
ಅಲ್ಲ, ಅವರು ಅಲ್ಲ, ಅವರು ಸರ್ಟಿಫಿಕೇಟ್ ಕೊಟ್ಟಿರಲ್ಲ.
ಎಲ್ಲದ ಬೇಡ ನಮಗೆ, ಎಲ್ಲದು ನಾಮಪತ್ರದಲ್ಲಿ ಆಗಿದೆ ಅಂತ ಬೇಡ. ಕಾನೂನಲ್ಲಿ ಏನಿದೆ ಅದನ್ನು ಹೇಳಿ. ಎಲ್ಲ ನಾಮಪತ್ರವನ್ನು ನೋಡಿ ನಾವು ನಾಮಪತ್ರ ಜಡ್ಜ್ ಮಾಡುದ.
ಕಾನೂನು ಇಲ್ಲಿ ಕಾನೂನು ಅಂತಂದ್ರೆ ಹಾಗೆ ಅಣ್ಣ, ಸ್ಪಷ್ಟವಾಗಿ
ನನ್ನನ್ನು ನೋಡಿ, ನನ್ನನ್ನು ಮಿಸ್ಗೈಡ್ ಮಾಡ್ತೀನಿ ಅಂತ ನೀವು ತಿಳ್ಕೊಳ್ಬೇಡಿ.
ಯಾವುದೇ ಕಾರಣಕ್ಕೂ ಇಲ್ಲ ಅಣ್ಣ.
ಮಿಸ್ಗೈಡ್ ಮಾಡ್ತೀನಿ ಅಂತ ತಿಳ್ಕೊಳ್ಬೇಡಿ.
ಚುನಾವಣೆ ವಿಚಾರ ಇದು. ಒಂದು ನಿಮಿಷ ತೋರಿಸ್ತೇನೆ ನಾನು ಸರ್.
ಹಾ
ಆಪ್ಷನ್ ಇರ್ತದೆ.
ಅಣ್ಣ, ಅವ್ರು ಯಾವುದಕ್ಕೆ ಮಾಡಿದಾರೆ ಟಿಕ್ ಮಾಡಿದ್ದಾರೆ, ಕರೆಕ್ಟಾ? ನೀವು ಈಗ ಏನು ಹೇಳಿದ್ರಿ ನನ್ನ ಹತ್ರ? ಅದರಲ್ಲಿ ಎಲ್ಲದನ್ನು ಹೊಡಿಬೇಕಂತ ಕಾನೂನಲ್ಲಿ ಇದೆ,
ಅಣ್ಣ ಇಲ್ಲಿ
ಹೌದು,
ಹೌದಾ?
ಅಲ್ಲ, ಒಂದು ನಿಮಿಷ, ಹೊಡಿಬೇಕು ಅಂತಲ್ಲ ಅಣ್ಣ, ಸ್ಪಷ್ಟವಾಗಿ ನಮ್ಮ
ಹೊಡಿಬೇಕಂತ ಎಲ್ಲಿದೆ? ಮತ್ತೆ ಸ್ಪಷ್ಟವಾಗಿ ಮಾಡಿದ್ದಾರೆ ಅವರು ಸಿಲೆಕ್ಟ್
ರೈಟ್ ಟಿಕ್ ಹಾಕಿಲ್ವಾ
ಇಲ್ಲಿ ನೋಡಿ,
ಆಗಿದ್ದನ್ನು.
ಸರ್?
ಪ್ರತಿ ನೋಡಿ ಅಣ್ಣ, ಇರಿ ಇಲ್ಲಿ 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 ನೋಡಿ ಒಂದು ನಿಮಿಷ, ಇಲ್ಲಿ ನೋಡಿ, ಇದು ಮಹಿಳೆ ಮೀಸಲು ನೋಡಿ.
ಆಯ್ತು ತಾರತೆ ಬೇತೆ ಗ್ರೂಪ್ ಸರ್ಟಿಫಿಕೇಟ್ ಕೊರ್ಪಿಜಾರ?
ಅವ್ರದ್ದು ಬಿಡ್ರಿ, ಯಾಕೆ
ಅಲ್ಲ,
ಅದು ಬೇಡ, ಅದು ಬೇಡ.
ಅವರನ್ನು ತೋರಿಸ್ತೀರಿ? ಅವರನ್ನು ತೋರಿಸಿ ನೀವು ಮಾಡುದ?
ಅಲ್ಲ ಅಲ್ಲ, ಎಲ್ಲರೂ ಹಾಗೆ ಮಾಡ್ಬೇಕಣ್ಣ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಸಾಲಗಾರ ನೆಲ್ಯಾಡಿ ಕ್ಷೇತ್ರ ನೋಡಿ ಅಣ್ಣ, ಇಲ್ಲಿ ತೋರಿಸಿ ಅಲ್ಲೇ ಒಟ್ಟು.
ಅದು ಎಲ್ಲಿದೆ ಅಂತ ಹೇಳುದು ನಾನು ಕಾನೂನಲ್ಲಿ. ಅದು ನೋಡಿ, ಅವರು ಮಾಡಿಲ್ಲ ಇವರು ಮಾಡಿಲ್ಲ ಅಂತ ನಾನು ಹೇಳುದಿಲ್ಲ. ನಿಮ್ಮ ಕಾನೂನು ಪ್ರಕಾರ ಅವ್ರು ಯಾವುದಕ್ಕೆ ಇಲೆಕ್ಟ್ ಅವರು
ಹೌದು, ಸ್ಪಷ್ಟವಾಗಿ
ಅದನ್ನು ಮಾಡಿದ್ದಾನೆ, ಮಾರ್ಕ್ ಮಾಡಿ ಉಳಿದದನ್ನು ಬಿಟ್ಟಿದ್ದಾನೆ.
ಬಯಸ್ತಾರೆ ಅದನ್ನು ಮಾರ್ಕ್ ಮಾಡಿದ್ದಾರೆ. ಬಾಕಿದನ್ನು ಹೊಡಿಬೇಕು ಅಂತ ಎಲ್ಲಿದೆ?
ಖಂಡಿತವಾಗ್ಲೂ ಸ್ಪಷ್ಟವಾಗಿ ನಮೂದಿಸ್ಬೇಕಣ್ಣ.
ಸಪೋಸ್ ನಮಿಸಿದ್ದಾರೆ,
ಇಲ್ಲ,
ರೈಟ್ ಹಾಕಿದ್ದಾರೆ.
ಮಾಡಿದ್ದಾರೆ, ತೆಗೀರಿ ಅವ್ರದ್ದು, ತೆಗೀರಿ ತೆಗೀರಿ ಅವ್ರದ್ದು.
ಪರಿಶಿಷ್ಟ ಜಾತಿದು ಪರಿಶಿಷ್ಟ ಪಂಗಡ ನಾನು ಹಾಗಾದ್ರೆ ಇಲ್ಲಿ ಒಂದು ನಿಮಿಷ, ಹಾಗಾದ್ರೆ ನಾನು ಇರಿ ಇರಿ ಇರಿ
ಬಾಕಿದನ್ನು ಹೊಡಿಬೇಕಂತ ಎಲ್ಲಿದೆ?
ಇಲ್ಲ ಇಲ್ಲ, ಹೊಡಿಬೇಕು ಅಂತ ಎಲ್ಲಿ
ಹೊಡಿಬೇಕು ಅಂತ ಅಲ್ಲಿ ಏನಿಲ್ಲ, ಏನಿಲ್ಲ.
ಇರಿ ಇರಿ ಒಂದು ನಿಮಿಷ,
ಹೊಡಿಬೇಕು ಅಂತ ಯಾವ ಇದರಲ್ಲಿ
ಒಂದು ನಿಮಿಷ.
ಏನ್ ನೀವು ನೋಡಿ, ನಾನು ನಿಮ್ಮ ಹತ್ರ ಒಂದು ಪ್ರಶ್ನೆ ಕೇಳ್ತೀನಿ, ದುಡ್ಡು ಕೊಟ್ಟು ಯಾರು ತೆಗಿಸಿದಾರ?
ಸೊ ನಾನು ಬಾಲಿಂಗೇಶ್ವರ ನಾಣೆ, ನಾನು ಆ ಕೆಲಸ ಮಾಡೋನಲ್ಲ, ನಾನು ಆ ಕೆಲಸ ಮಾಡ
ಮತ್ತೆ ಯಾಕೆ ಈ ರೀತಿ ಮಾಡ್ತೀರಾ? ಈಗ ನನ್ನ ಹತ್ರ ಹೇಳಿದ್ರೆ ಅಲ್ಲಿ ಬರ್ದಿದ್ದಾರೆ, ಬರ್ದಿದ್ದನ್ನು ಬರ್ದಿದ್ದಾರೆ, ಬರ್ದಿದ್ದಕ್ಕೆ ಇದು ಮಾಡ್ಬೇಕು ಅಂತ ಈಗ ಹೇಳ್ತಾರೆ.
ಹೌದು. ಈಗ ಅಣ್ಣ ಇಲ್ಲಿ ನೋಡಿ, ಸೊ
ಅಲ್ಲಿ ಇಲ್ಲ, ಸ್ಪಷ್ಟವಾಗಿ ನಮೂದಿಸೋದು ಇನ್ನೇನು ನಮೂದಿಸ್ಬೇಕು ನಿಮ್ಗೆ?
ನೋಡಿ ಅಣ್ಣ, ಈಗ ನೋಡಿ, ಇದು ಇಲ್ಲಿ ಟಿಕ್ ಮಾಡಿ ಹೇಳ್ತೀನಿ ಅಣ್ಣ, ಇವನ್ನ ಹೊಡೆದಾಕ್ತಿದ್ರೆ ಮಾತ್ರ ಇದು ಊರ್ಜಿತ ಆಗೋದು.
ಎಲ್ಲಿದೆ?
ಇಲ್ಲಿ ಸ್ಪಷ್ಟ
ಎಲ್ಲಿದೆ
ಇಲ್ಲ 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 ಇಲ್ಲ
ಇವಾಗ ಆಯ್ತಣ್ಣ.
ಕಾನೂನಲ್ಲಿ?
ಈಗ
ಇಲ್ಲ
ಫಸ್ಟ್ ಇಲ್ಲಿ
ನೋಡಿ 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 ನೋಡಿ
ಇಲ್ಲ.
ಕೇಳ್ರಿ, ಇಲ್ಲಿ ಬಿ ಅಂತ ಮಾರ್ಕ್ ಬಿ
ನೋಡಿ, ಆಯ್ತು ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ.
ಹಾಂ, ಮಾರ್ಕ್ ಮಾಡಿದಾರಲ್ಲ ಅಲ್ಲಿ.
ಇದು ಅಣ್ಣ, ನಾನೀಗ ಇದು ಖಾಲಿ ಬಿಟ್ಟಿದ್ದಾರೆ. ಇದು ಖಾಲಿ ಬಿಟ್ಟಿದ್ರಿಂದ ನಾವ್ ಯಾವ್ದಕ್ಕೆ ಅಂತ ತಗೊಳ್ಳೋದಣ್ಣ ಹೇಳಿ ನೋಡುವ.
ಟಿಕ್ ಹಾಕಿದಾರಲ್ಲ
ಮಾರ್ಕ್ ಮಾಡಿದಾರಲ್ಲ ಸರ್.
ಮಾರ್ಕ್ ಇವನ್ ಇದನ್ನ ತೆಗಿಬೇಕಣ್ಣ, ಸ್ಪಷ್ಟವಾಗಿ ನಮೂದಿಸ್ಬೇಕು.
ಇಲ್ಲಿ, ಟಿಕ್ ಹಾಕಿದೆ ಅದು. ಇದು
ಅಲ್ಲ, ಇಲ್ಲಿ ಮಾರ್ಕ್ ಮಾಡಿದಾರಲ್ಲ ಸರ್.
ಕಾನೂನು ಇರೋದೇ ಹಾಗೆ ಮಾಡಿದರೆ ಇದನ್ನ ಡಿಲೀಟ್
ಇಲ್ಲಿ ಬಿ ಮಾಡಿದಾರಲ್ಲ ಅವ್ರು. ಒಂದ್ ನಿಮಿಷ, ಒಂದ್ ನಿಮಿಷ ಗಣೇಶ್,
ಗೊತ್ತಲ್ಲ
ಸ್ಪಷ್ಟವಾಗಿ ನಮೂದು.
ಅವರು ಯಾವುದಕ್ಕೆ ಕ್ಯಾಂಡಿಡೇಟ್ ಆಗಿರೋದು ಬಿ, ಅದಕ್ಕೆ ಅದನ್ನು ಮಾರ್ಕ್ ಮಾಡಿದ್ದಾರೆ.
ಅದಕ್ಕೆ. ಹೌದು, ಅದಕ್ಕೆ ಮಾಡಿದ್ದಾರೆ.
ಬಾಕಿದನ್ನು ಒಂದ್ ನಿಮಿಷ, ಬಾಕಿದನ್ನು ತೆಗಿಬೇಕಂತ ಇದೆಯಾ?
ಹೌದು. ಇಲ್ಲ, ಇಲ್ಲ, ಇಲ್ಲ,
ಹೌದು, ಹಾಗಂದ್ರೆ ನಾನೀಗ
ಎಲ್ಲಿದೆ?
ಹೊಡಿಬೇಕು ಅಂತ ಇಲ್ಲ.
ನೋಡಿ ಇದನ್ನು ಹಾಗೆ ಬಿಟ್ಟಿದ್ದಾರೆ, ಹೇಳ್ತೀನಿ ಅಣ್ಣ, ಇದನ್ನು ಹಾಗೆ ಬಿಟ್ಟಿದ್ದಾರೆ, ಇದನ್ನು ಹಾಗೆ ಬಿಟ್ಟಿದ್ದಾರೆ.
ಇಲ್ಲಿ ಬಿ ಮಾರ್ಕ್ ಮಾಡಿದ್ರಲ್ಲ,
ಒಂದ್ ನಿಮಿಷ, ಒಂದ್ ನಿಮಿಷ ಅಣ್ಣ, ಇದನ್ನು ಹಾಗೆ ಬಿಟ್ಟಿರೋದ್ರಿಂದ ನಾಮಿನೇಷನ್ ಅಲ್ಲಿ ಸ್ಪಷ್ಟವಾಗಿ ನಮೂದಿಸತಕ್ಕದ್ದು ಅಂತ ಹೇಳಿದ್ದೀನಿ.
ಮಾಡಿದಾರಲ್ಲ ಸ್ಪಷ್ಟವಾಗಿ.
ಸ್ಪಷ್ಟ ಮಾಡಿದಾರಲ್ಲ ಸರ್.
ನಿಮ್ಮ ಹತ್ರ ಒಂದು ಹೀಗೆ ಹೇಳ್ತೇನೆ.
ನೀವು ನೆಕ್ಸ್ಟ್ ಆಫೀಸರ್ ಕರೀರಿ ನೋಡಿ. ಇದರಲ್ಲಿ ನೀವು ನಾವು ನಿಮ್ಮನ್ನು
ನೆಕ್ಸ್ಟ್
ಇಲ್ಲ, ಹೀಗಾದ್ರೆ ಹೇಗೆ?
ಬಿಡುವುದಿಲ್ಲ. ಇಲ್ಲಿ ಪುತ್ತೂರಿನಲ್ಲಿ ಗೋಲು ಮಾಡ್ಲಿಕ್ಕೆ ನೀವು ಕರೆಕ್ಟ್ ಹೇಗಿದೆ ಹಾಗೆ ಕೊಡಿ.
ಕನ್ನಡ ಯಾರಾದ್ರೂ ಕನ್ನಡಕ್ಕೆ ಹೇಗೆ?
ನಾವು ಅವ್ರದ್ದು ಸರಿ ಇದೆ ಇವ್ರದ್ದು ಸರಿ ಇದೆ ಅಂತ ಹೇಳೋದಿಲ್ಲ. ಕರೆಕ್ಟ್ ಹೇಗಿದೆ ಹಾಗೆ ಕೊಡಿ. ಇಲ್ಲಿ ವ್ಯವಹಾರಗಳಿಗೆ ಪುತ್ತೂರಿನಲ್ಲಿ ಅವಕಾಶಗಳು ಇಲ್ಲ. ಅದರಿಂದ ದಯಮಾಡಿ. ಹಲೋ, ನಾನು ಪುತ್ತೂರು MLA ಮಾತಾಡ್ತಾ ಇದ್ದೀನಿ. ಆ ಪುತ್ತೂರು ಚುನಾವಣೆಯಲ್ಲಿ ಕೆಲವು ನಾಮಿನೇಷನ್ ಹಾಕಿರೋದು ಇಲ್ಲಿ ಅದು ತಪ್ಪು ಕಂಡು ಬರ್ತಾ ಇದೆ. ತಾವೆಲ್ಲಿದ್ದೀರಿ? ಸರಿ, ಅದನ್ನು ಎನ್ಕ್ವೈರಿ ಮಾಡಬೇಕು, ಒಂದು ಅದನ್ನು ಕ್ಲಿಯರ್ ಮಾಡಬೇಕು ನೀವು. ನಾವು ಬಿಡುವುದಿಲ್ಲ ಅದಿಲ್ಲ. ಅವರೇನೋ ರಿಜೆಕ್ಟ್ ಮಾಡಿದ್ದಾರೆ, ನಾನು ಅದು ಅಪ್ಲಿಕೇಶನ್ ನೋಡಿದ್ದೀನಿ, ಅದು ಕರೆಕ್ಟ್ ಆಗಿದೆ. ಎರಡು ಜನರದ್ದು ರಿಜೆಕ್ಟ್ ಮಾಡಿದ್ದಾರೆ, ಇದು ಕೊಟ್ಕೊಂಡು ಅದು ಸರಿ ಇಲ್ಲ. ಯಾವ ಸೊಸೈಟಿ ಇದು?
PLD bank
ಹೇಳಿ.
PLD bank ಇದು.
Puttur.
ಅದು ಏನು ಮಾಡಬೇಕು, ಅದಕ್ಕೆ ಕಾನೂನು ಕ್ರಮ ಕೈಗೊಳ್ಳಬೇಕು. ಇಲ್ಲ ಅಂತಂದ್ರೆ ಅದು ಎಲ್ಲರೂ ಇಲ್ಲಿ ಇದ್ದಾರೆ, ಯಾರು ಅವರು ಆ ಹೆಸರಲ್ಲಿ ರಾಜಶೇಖರ ಅಂತಲೇ ಇರುವುದು. ರಾಜಶೇಖರ ತಿದ್ದುಪಡಿ ಆದರೆ ಒಂದು ವೈಟ್ನರ್ ಹಾಕಬೇಕು, ಇದು ತಿದ್ದಬೇಕು. ಅಲ್ಲಿ ಯಾವುದು ತಿದ್ದುದು ಕಂಡು ಬರುವುದಿಲ್ಲ, ನಾನು ನೋಡಿದ್ದೇನೆ. ಸೊ ಅದರಿಂದ ನೀವು ಕೂಡಲೇ ಅದಕ್ಕೆ ಆಕ್ಷನ್ ತಗೊಳ್ಳಿ. ಇದೆಲ್ಲ ಚುನಾವಣೆ ಆಗುವಾಗ ನೀವೆಲ್ಲ ಇರಬೇಕಲ್ಲ. ನೀವು ಯಾರಿಗ ಚುನಾವಣೆ ಮಾಡಿಬಿಟ್ಟು ಹೋದರೆ ಹೇಗೆ ಆಗೋದು ಇದು? ರಿಟರ್ನಿಂಗ್ ಆಫೀಸರ್ ತಪ್ಪು ಮಾಡಿದರೆ ಯಾರು ಕೇಳುವವರು? ರಿಟರ್ನಿಂಗ್ ಆಫೀಸರ್ ತಪ್ಪು ಮಾಡಿದ್ರೆ ಯಾರು ಕೇಳುವವರು? ಹಾಗಾದ್ರೆ ಅವ್ರಿಗೆ ಬೇಕಾದಾಗೆ ಮಾಡ್ಲಿಕ್ಕೆ ಆಗ್ತದಾ? ಅದಕ್ಕೆ ಏನು ಕ್ರಮ ಏನಿದೆ, ಕಾನೂನು ಪ್ರಕಾರ ಏನಿದೆ ಅದನ್ನು ಕ್ರಮ ಕೈಗೊಳ್ಳಿ. ಮತ್ತೆ ನೀವು ವೆರಿಫಿಕೇಶನ್ ಆದಮೇಲೆ ಅದನ್ನು ಟೈಮ್ ಎಕ್ಸ್ಟೆಂಡ್ ಮಾಡೋಕ್ಕಾದ್ರೆ ಮಾಡಿ, ಆನಂತರ ಏನು ಕ್ರಮ ಕೈಗೊಳ್ಬೋದು ಕಾನೂನು ಪ್ರಕಾರ ಅದನ್ನು ಕ್ರಮ ಕೈಗೊಳ್ಳಬೇಕು. ಶೇಖರ್ ಅಂತ ತೆಗೆದು ಕ್ಲೋಸ್ ಫೋಟೋ ತೆಗೀರಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.